ಈ ತೋಟಕ್ಕೆ ಇದೇ ಮೊದಲನೇ ಸರಿ ನಾವು ಕೀಟನಾಶಕವನ್ನು ಸಿಂಪಡಣೆ ಮಾಡ್ತಾ ಇರೋದು. ಈ ಕೀಟನಾಶಕ ಯಾವುದು, ಯಾವ ಕಂಪ್ನಿದು, ನಾವು ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದನ್ನು ತೋರಿಸಿರ್ತೀನಿ. ನಮಸ್ಕಾರ ಗೆಳೆಯರೆ, ಇವತ್ತು ನಮ್ಮ ತೋಟದಲ್ಲಿ ತುಂಬ ರೋಗ ಹರಡಿರೋದ್ರಿಂದನ ಆ ರೋಗಕ್ಕೆ ಕೀಟನಾಶಕವನ್ನು ಸಿಂಪಡಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೀಟನಾಶಕವನ್ನು ತಂದಿದ್ದೀವಿ. ನಾವು ಇದೇ ಮೊದಲನೇ ಸಾರಿ ಕೀಟನಾಶಕವನ್ನು ಬಳಸ್ತಾ ಇರೋದು. ನಾವು ಯಾವತ್ತೂ ಕೀಟನಾಶಕವನ್ನು ಹೊಡೆದಿಲ್ಲ ಈ ಥರ ರೋಗ ಬಂದಾಗ್ಲೂ. ಈ ತೋಟಕ್ಕೆ ಇದೇ ಮೊದಲನೇ ಸರಿ ನಾವು ಕೀಟನಾಶಕವನ್ನು ಸಿಂಪಡಣೆ ಮಾಡ್ತಾ ಇರೋದು. ಈ ಕೀಟನಾಶಕ ಯಾವುದು, ಯಾವ ಕಂಪ್ನಿದು, ನಾವು ಯಾವ ರೀತಿ ಉಪಯೋಗಿಸ್ತೀವಿ ಅನ್ನೋದನ್ನು ತೋರಿಸಿರ್ತೀನಿ. ಇದ್ರ ರಿಸಲ್ಟನ್ನು ಸಹ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾವು ಯಾವುದೇ ಕಂಪ್ನಿದು ಜಾಹೀರಾತು ಆಗಲಿ, ಯಾವುದೇ ಕಂಪ್ನಿ ಇದೇ ಕಂಪ್ನಿನ ಉಪಯೋಗಿಸಿ ಅಂತ ಹೇಳ್ಬಿಟ್ಟು ನಾವು ಜಾಹೀರಾತು ಮಾಡ್ತಾಯಿಲ್ಲ. ನಾನಿವತ್ತು ಹೊಸ್ದಾಗಿ ಉಪಯೋಗಿಸ್ತಾ ಇರೋದ್ರಿಂದನ ಇದ್ರ ರಿಸಲ್ಟೂ ಸಹ ನನಗೆ ಗೊತ್ತಿಲ್ಲ. ಈ ರಿಸಲ್ಟ್ಗೋಸ್ಕರ ಮುಂದೆ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಅದಕ್ಕೊಂದು ವಿಡಿಯೋ ಮಾಡಿ ತೋರಿಸ್ಕೊಡ್ತೀನಿ, ಈ ರಿಸಲ್ಟ್ ಏನು ಬರುತ್ತೆ ಅಂತ ಹೇಳ್ಬಿಟ್ಟು. ಯಾವುದೇ ಜಾಹೀರಾತು ಆಗಲಿ ಇಲ್ಲ ಇದನ್ನೇ ಬಳಸಿ ಅಂತ ನಾವು ಹೇಳ್ತಾ ಇಲ್ಲ. ನಾವು ಇದೇ ಮೊದಲನೇ ಸರಿ ಬಳಸ್ತಾ ಇರೋದ್ರಿಂದನ ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನಾಗಾಟ ಇನ್ಸೆಕ್ಟಿಸೈಡ್ ಅಂತ ಹೇಳ್ಬಿಟ್ಟು ಟಾಟಾ ಪ್ರಾಡಕ್ಟಿಂದಿದು ನಾಗಾಟ ಇನ್ಸೆಕ್ಟಿಸೈಡು. ಇದು ಒಂದು ಕ್ಯಾನಿಗೆ 50 ml ಹಾಕ್ಕೊಳ್ಬೇಕು. 15 ಲೀಟ್ರ್ ಕ್ಯಾನಿಗೆ 50 ml ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಇದನ್ನು ಎಕ್ಸೆಲ್ ಗೋಲ್ಡ್ ಅಂತ ಹೇಳ್ಬಿಟ್ಟಿದ್ದು, ಇದನ್ನು ಒಂದು ಕ್ಯಾನಿಗೆ 25 ml ಹಾಕ್ಕೊಳ್ಬೇಕು. ಇದನ್ನು ಎಕ್ಸೆಲ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಕ್ಯಾನಿಗೆ 25 ml ಹಾಕ್ಕೊಳ್ಬೇಕು. 25 ml ಹಾಕ್ಕೊತಾ ಇದ್ದೀನಿ. ಆಯಿತು. ಇದಾದಮೇಲೆ ನೆಕ್ಸ್ಟು ರ್ಯಾಲಿಸ್ ಸರ್ಪ್ಲಸ್ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಕ್ಯಾನಿಗೆ ಇದನ್ನು 50 ml ಹಾಕ್ಕೊಳ್ಬೇಕು. 50 ಇಲ್ಲ 60 ml, 50ರಿಂದ 60 ml ಹಾಕ್ಕೊಳ್ಬೇಕು ಒಂದು ಕ್ಯಾನಿಗೆ ಇದಕ್ಕೆ.
50 ml ಹಾಕೊತಿದ್ದೀನಿ. ಆಯಿತು, 50 ml ಹಾಕ್ಕೊಂಡಿದ್ದು. ನೆಕ್ಸ್ಟು ಇದು ಲಿವೆಟ್ 80 ಅಂತ ಹೇಳ್ಬಿಟ್ಟು, ಲಿವೆಟ್ 80 ಅಂತ ಇದು ಒಂದು ಕ್ಯಾನಿಗೆ 10 ml ಹಾಕ್ಕೊಳ್ಬೇಕು. ಇದು ಒಂದು ಕ್ಯಾನಿಗೆ 10 ml ಅಷ್ಟೇ, 10 ml ಹಾಕ್ಕೊಂಡಿದ್ದೀನಿ. ಲಿವೆಟ್ 80 ಅಂತ ಹೇಳ್ಬಿಟ್ಟು ಒಂದು ಕ್ಯಾನಿಗೆ 10 ml. ನಾಲ್ಕೂ ಹಾಕೊಂಡಿದ್ದೀನಿ. ನಾಲ್ಕು ಇದನ್ನು ಕೊಟ್ಟವ್ರೆ, ನಾಲ್ಕು ಥರದ್ದು ಔಷಧಿ ಕೊಟ್ಟವ್ರೆ. ನಾಲ್ಕು ಥರದ್ದು ಔಷಧಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ತುಂಬ ನೀರು ಹಾಕ್ಕೊಂಡು ನೋಡಿದ್ವಿ. ಇಷ್ಟೊತ್ತು ಯಾವ ರೀತಿ ಔಷಧಿನ ಎಲ್ಲ ಮಿಶ್ರಣ ಮಾಡ್ಕೊಂಡ್ವಿ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಯಾವ್ಯಾವ ಔಷಧಿ ಎಷ್ಟೆಷ್ಟು ಅನ್ನೋದನ್ನು ಸಹ ತೋರಿಸಿದ್ದೀನಿ, ಎಷ್ಟೆಷ್ಟು ಹಾಕ್ಕೊಳ್ಬೇಕು ಯಾವ ರೀತಿ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಇದು ನಮ್ಮ ತೋಟ ಚಿಕ್ಕದಾಗಿರೋದ್ರಿಂದ ಇದು ಈ ತೋಟಕ್ಕೆ ಬೆನ್ನಲ್ಲಿ ಹಾಕೊಳೋ ಸ್ಪ್ರೇ ಪಂಪಲ್ಲೇ ಅದಕ್ಕೆ ಸ್ವಲ್ಪ ಉದ್ದ ಪೈಪ್ ಹಾಕ್ಬಿಟ್ಟು ಆಲ್ಟ್ರೇಷನ್ ಮಾಡಿಬಿಟ್ಟು ಅದಕ್ಕೆ ಒಂದು ಕಡ್ಡಿ ಕಟ್ಕೊಂಡು ಅದರಲ್ಲೇ ಹೊಡಿತಾ ಇದ್ದೀವಿ. ನೋಡಿ, ಬೆನ್ನಲ್ಲಿ ಕಟ್ಕೊಳೋ ಪಂಪ್ಗೆ ಬೇರೆ ಯಾವುದೇ ಬೇರೆ ಪಂಪು ಬೇರೆಯವರಿಂದ ಹೊಡೆಸ್ತಾ ಇಲ್ಲ. ಅದೇ ಪಂಪಿಗೆ ಉದ್ದ ಪೈಪ್ ತಂದ್ಬಿಟ್ಟು ಅದರಲ್ಲೇ ಸ್ಪ್ರೇ ಮಾಡ್ತಾಯಿದ್ದೀವಿ. ಅದಕ್ಕೆ ಉದ್ದ ಪೈಪ್ ಕನೆಕ್ಟ್ ಮಾಡ್ಕೊಂಡು ಸ್ಪ್ರೇ ಮಾಡ್ತಾಯಿದ್ದೀವಿ. ನೋಡಿದ್ರಲ್ಲ ಗೆಳೆಯರೇ, ಇವತ್ತು ಈ ರೀತಿ ಎಲ್ಲ ಸ್ಪ್ರೇ ಮಾಡಿದ್ದೀವಿ. ಇದ್ರ ರಿಸಲ್ಟ್ ನೋಡಬೇಕು ಅನ್ನೋ ಆಸೆ ಇರೋವಂಥವ್ರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಅದ್ರ ರಿಸಲ್ಟ್ನ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಆ ವಿಡಿಯೋದಲ್ಲಿ ಅದ್ರ ರಿಸಲ್ಟ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.